ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ 4ನೇ ತರಗತಿಯ ಕನ್ನಡದಲ್ಲಿ ಸೇತುಬಂಧದಲ್ಲಿ ಪೂರ್ವ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳನ್ನು ನೋಡೋಣ. ಆಲ್ರೆಡಿ ಇದಕ್ಕಿಂತ ಮುಂಚೆ ನಾನು ಬುನಾದಿ ಸಾಮರ್ಥ್ಯಗಳ ಪಟ್ಟಿಯನ್ನು ನೋಡಿದ್ದೆ. ಸೊ ಅದೇ ಬುನಾದಿ ಸಾಮರ್ಥ್ಯಗಳ ಪಟ್ಟಿಯ ಮೇಲೇ ನಾನೇನು ಮಾಡಿದ್ದೀನಿ ಅಂದರೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರಗಳೊಂದಿಗೆ ಕೊಡ್ತಾ ಇದ್ದೀನಿ. ಸೊ ಇದು ಸಾಫಲ್ಯ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳ ಸಹಿತ ಬರ್ತದೆ, ಅದನ್ನು ಕೂಡ ನೋಡಿ. ಯಾರಿಗೆಲ್ಲ ಇದರ ಒಂದು PDF ಬೇಕನ್ನೋರು ಕಮೆಂಟ್ ಮಾಡಿದರೆ ಖಂಡಿತವಾಗಿ ಅವುಗಳನ್ನ ಪೋಸ್ಟ್ ಮಾಡ್ತೀವಿ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಇದೇ ಥರ ಎಲ್ಲ ವಿಷಯಗಳಲ್ಲಿ ಕೂಡ ವಿಡಿಯೋಗಳು ಸಿಗ್ತವೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಪ್ರಾರಂಭಿಸ್ತೀನಿ. 4ನೇ ತರಗತಿಯ ಕನ್ನಡ ಪೂರ್ವ ಪರೀಕ್ಷೆ ಪ್ರಶ್ನೆ ಪತ್ರಿಕೆ. ಈ ಪ್ರಶ್ನೆ ಪತ್ರಿಕೆಯಲ್ಲಿ 3 ಭಾಗ ಮಾಡಿದ್ದಾರೆ: ಮೌಖಿಕ ಪ್ರಶ್ನೆಗಳು, ಪ್ರಾಯೋಗಿಕ ಪ್ರಶ್ನೆಗಳು, ಲಿಖಿತ ಪ್ರಶ್ನೆಗಳು. ಸೊ ಶಿಕ್ಷಕರಾದವರು ಏನು ಮಾಡ್ಬೋದು, ಮೌಖಿಕ 5 ಇಟ್ಕೊಂಡು ಲಿಖಿತ 15 ಮಾಡಿಕೊಂಡು ಕೂಡ ನೀವು ಬರ್ತದೆ. ಮೊದಲ ಪ್ರಶ್ನೆ ಮೌಖಿಕದಲ್ಲಿತ್ತು, ನಿನಗೆ ಗೊತ್ತಿರುವ ಯಾವುದಾದರೊಂದು ಕತೆ ಅಥವಾ ಕವನವನ್ನು ಒಂದನ್ನು ಹೇಳು. ಎರಡನೇದು, ಒಂದು ಪಾತ್ರವಾಗಿ ಸಂಭಾಷಣೆ ಮಾಡು, ಉದಾಹರಣೆಗಾಗಿ ವೈದ್ಯರು ರೋಗಿ, ಗ್ರಾಹಕ ವ್ಯಾಪಾರಿ. ಪ್ರಶ್ನೆ 3, ಶಿಕ್ಷಕರು ನೀಡಿದ ಸಹಪಾಠಿಯ ಕೈಬರಹವನ್ನು ಓದುವುದು. 4, ಊರ ಜಾತ್ರೆ ಕುರಿತು ಒಂದೆರಡು ಮಾತುಗಳನ್ನು ಹೇಳೋದು, ಮಾತಿನ ನಿರರ್ಗಳತೆಯನ್ನು ಗಮನಿಸೋದು. 5, ಗೊತ್ತಿರುವ ಅಭಿನಯ ಗೀತೆಯನ್ನು ಅಭಿನಯದ ಮೂಲಕ ಹಾಡುವುದು ಅನ್ನೋದು 5 ಮೌಖಿಕ ಪ್ರಶ್ನೆಗಳನ್ನು ಕೊಟ್ಟಿದ್ರು. ಇನ್ನು ಪ್ರಾಯೋಗಿಕ ಪ್ರಶ್ನೆಗಳು ಕೂಡ ಇದ್ದಾವೆ, ಇವುಗಳನ್ನ ಇಟ್ಕೊಳ್ಬೋದು ಅಥವಾ ಇವುಗಳನ್ನೇ ನೀವು ಲಿಖಿತದಲ್ಲಿಯೂ ಕೂಡ ಬರೆಸ್ಬೋದು. ಸೂಚನಾ ಫಲಕದ ಚಿತ್ರವನ್ನು ತೋರಿಸಿ ಹೊಂದಿಸಲು ಹೇಳುವುದು. 7, ಈ ಕಥೆಯನ್ನು ಪೂರ್ಣಗೊಳಿಸು. ಬೇಸಿಗೆಯ ಕಾಲ, ಸುಡು ಬಿಸಿಲು, ಕಾಗೆಯೊಂದು ಬಾಯಾರಿಕೆಯಿಂದ ಬಳಲುತ್ತಿತ್ತು, ನೀರು ಹುಡುಕುತ್ತಾ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಹಾರಾಡುತ್ತಿತ್ತು. 8ನೇ ಪ್ರಶ್ನೆ, ಕೊಟ್ಟಿರುವ ವೃತ್ತದಲ್ಲಿನ ಅಕ್ಷರ ಜೋಡಿಸಿ ಪದ ರಚಿಸು ಅಂತ ಇದೆ. ಸೊ ಯಾವುದಾದ್ರೂ ಒಂದು ಪದಗಳನ್ನು ನೀವು ಪರಿಚಿತ ಪದಗಳನ್ನು ಕೊಡ್ಬೋದು. ಪ್ರಶ್ನೆ 9, ಆ ಆ ಇ ಮನೆಗಳಲ್ಲಿರುವ ಪದಗಳನ್ನು ಕ್ರಮವಾಗಿ ಬಳಸಿ ಅರ್ಥಪೂರ್ಣ ವಾಕ್ಯಗಳನ್ನು ರಚಿಸಲಿಕ್ಕೆ ನೀವೇನು ಮಾಡ್ಬೋದು, ಕೊಡ್ಬೋದು. 10, ಉಕ್ತ ಲೇಖನವನ್ನು ಬರೆಯಲು ಹೇಳಬೇಕು. ಒಂದೂರಲ್ಲಿ ಒಬ್ಬ ಹುಡುಗ ಇದ್ದ, ಅವನ ಪಕ್ಕದ ಮನೆಯಲ್ಲಿ ಇಬ್ಬರು ಅಜ್ಜಿ ವಾಸವಾಗಿದ್ದರು ಅನ್ನೋದನ್ನು. ಸೊ ಇವುಗಳನ್ನು ಪ್ರಾಯೋಗಿಕ ಪ್ರಶ್ನೆಯಲ್ಲಿ ಇಡ್ಬೋದು ಅಥವಾ ಇವುಗಳನ್ನು ಕೂಡ ನೀವು ಲಿಖಿತದಲ್ಲಿನೂ ಕೂಡ ಬಳಸಬಹುದು. ಇನ್ನು ಲಿಖಿತ ಪರೀಕ್ಷೆಯಲ್ಲಿರ್ತಕ್ಕಂಥ ಒಟ್ಟು ಪ್ರಶ್ನೆಗಳು 10 ಇದ್ದಾವೆ. ಯಾಕೆಂದರೆ ಮೌಖಿಕದಲ್ಲಿ 5, ಪ್ರಾಯೋಗಿಕದಲ್ಲಿ 5, ಲಿಖಿತದಲ್ಲಿ 10 ಇಟ್ಟಿದ್ದೀವಿ. ಹೀಗೂ ನೀವು ಬಳಸ್ಬೋದು ಅಥವಾ ಒಟ್ಟೆ ಏನು ಮಾಡ್ಬೋದು, 15 ಲಿಖಿತ ಮತ್ತು 5 ಮೌಖಿಕ ಪ್ರಶ್ನೆಗಳನ್ನು ಸಹಿತ ಇಟ್ಟರೆ ದಾಖಲೆಗಳ ನಿರ್ವಹಣೆಗೆ ಶಿಕ್ಷಕರಿಗೆ ಸಹಾಯ ಆಗ್ತದೆ. 11ನೇ ಪ್ರಶ್ನೆ ಸಹಾಯ ಅಂತ ಇದೆ. ಸೊ ವೆರಿ ಸಿಂಪಲ್ ಆಗಿರ್ತಕ್ಕಂಥ ನೀವೇನು ಮಾಡಬೇಕಪ್ಪ ಅಂತಂದರೆ, ನಾನು ಗೆಳೆಯನಿಗೆ ಸಹಾಯ ಮಾಡುತ್ತೇನೆ ಅಂತಕ್ಕಂಥ ಉತ್ತರವನ್ನು ಕೂಡ ನೀವೇನು ಮಾಡ್ಬೋದು, ಬರಿಬೋದು. ನಾನು ಗೆಳೆಯನಿಗೆ ಸಹಾಯ ಮಾಡುತ್ತೇನೆ ಅಥವಾ ಸಹಾಯ ಮಾಡುವೆ ಅನ್ನೋದನ್ನು ನೀವೇನು ಮಾಡಬೇಕಪ್ಪ ಅಂತಂದರೆ ಸೊ ಬರೆದ್ರೆ ಸೊ ಖಂಡಿತವಾಗಿ ನಿಮ್ಗೆ ಏನು ಮಾಡ್ತಾರೆ ಇಲ್ಲಿ ಸೊ ಅಂಕಗಳನ್ನು ಕೊಡ್ತಾರೆ. ಅಂಕಗಳಿರೋದಿಲ್ಲ, ಗ್ರೇಡ್ಗಳು ಇರ್ತದೆ. ಇದು 11ನೇ ಪ್ರಶ್ನೆ ಉತ್ತರ ಆಯಿತು. 12ನೇ ಪ್ರಶ್ನೆ, ಅರ್ಥದ ಆಧಾರದಲ್ಲಿ ಗುಂಪಿಗೆ ಸೇರದ ಪದ ಗುರುತಿಸು ಅಂತ ಕೇಳಿದ್ದಾರೆ. ಬೆಟ್ಟ, ಗುಡ್ಡ, ನದಿ, ಗಿರಿ ಅಂತ ಇದೆ. ಇದರಲ್ಲಿ ಯಾವುದು ಪದ ಗುಂಪಿಗೆ ಸೇರಿಲ್ಲ ಅಂತಂದ್ರೆ ನದಿ ಸೇರಿಲ್ಲ. ಸೊ ನದಿ ಅನ್ನೋದನ್ನ ನೀವೇನ್ ಮಾಡಬೇಕಾಗಿತ್ತು, ಇಲ್ಲಿ ಬರಿಬೇಕಿತ್ತು.
ಮುಂದಿನ ಪ್ರಶ್ನೆ 13, ಕೆಳಗೆ ನೀಡಿದ ಅಕ್ಷರವನ್ನ ಸರಿಯಾದ ಕ್ರಮದಲ್ಲಿ ಜೋಡಿಸಿ ಅರ್ಥಪೂರ್ಣ ಪದ ರಚಿಸಿ ವಾಕ್ಯದಲ್ಲಿ ಬಳಸು ಅಂತ ಇದೆ. ಸೊ ಇದರಲ್ಲಿರ್ತಕ್ಕಂಥದ್ದು ನಿಮಗೆ ಗೊತ್ತಾಗಿರ್ಬೋದು. ಇದೇನಿದೆಪ್ಪ ಅಂತಂದ್ರೆ ತಿಂಡಿ ತಿನಿಸು ಅಂತಕ್ಕಂಥದ್ದು ಬರ್ತದ. ಏನ್ ಬರ್ತದ? ತಿಂಡಿ ತಿನಿಸು. ಹಾಗಾದ್ರೆ ಇದನ್ನ ಸ್ವಂತ ವಾಕ್ಯದಲ್ಲಿ ಬಳಸಬೇಕು ಅಂತಂದ್ರೆ ಹೇಗೆ ಬರೀತೀರಿ? ಸ್ವಂತ ವಾಕ್ಯದಲ್ಲಿ ಬಳಸಬೇಕಾದ್ರೆ ನಾವೇನ್ ಬರಿಬಹುದು? ರಸ್ತೆಯ ಅಕ್ಕಪಕ್ಕದಲ್ಲಿನ ತಿಂಡಿ ತಿನಿಸುಗಳನ್ನು ತಿನ್ನಬಾರದು. ರಸ್ತೆ ಅಕ್ಕಪಕ್ಕದಲ್ಲಿನ ತೆರೆದ ತಿಂಡಿ ತಿನಿಸುಗಳನ್ನು, ಓಕೆನಾ? ತೆರೆದ ತಿಂಡಿ ತಿನಿಸು ತಿನ್ನಬಾರದು. ಸೊ ಇಷ್ಟು ನಿಮ್ದು ಉತ್ತರ ಏನಾಗಬೇಕಪ್ಪ ಅಂದರೆ ಫ್ರೆಂಡ್ಸ್ ಬರಬೇಕಿತ್ತು. ಮುಂದಿನ ಪ್ರಶ್ನೆ ಬರ್ತೀನಿ. ಈ ಕೆಳಗಿನ ವಾಕ್ಯಗಳಿಗೆ ಸೂಕ್ತ ಲೇಖನ ಚಿಹ್ನೆ ಹಾಕಿ ಅಂತ ಇದೆ. ವಾಕ್ಯ ಓದ್ಕೊಂಡು ಬನ್ನಿ. ಏನಿದೆ? ನಿಮ್ಮ ಊರಿನಲ್ಲಿ ಪೋಸ್ಟ್ ಆಫೀಸ್ ಎಲ್ಲಿ ಇದೆ ಅಂತ ಕೇಳಿದ್ದಾರೆ. ಸೇಮ್ ವಾಕ್ಯ ಬರೋದು. ಸೊ ಕ್ವಶನ್ ಮಾರ್ಕ್ ಅನ್ನು ಕೊಡಬೇಕು. ಎಲ್ಲಿ ಇದೆ ಅಂತ ಕೇಳಿದ್ದಾರೆ. ಶಾಲೆ ನೀಡಿರುವ ವಿಷಯದ ಕುರಿತು ಎರಡು ವಾಕ್ಯಗಳನ್ನು ಬರಿ ಅಂತ ಕೇಳಿದ್ದಾರೆ. ಸೊ ನೀವು ಆರಾಮಾಗಿ ಬರಿಬೋದು. ಶಾಲೆ ಒಂದು ದೇವಾಲಯವಿದ್ದ ಹಾಗೆ, ಶಾಲೆ ಒಂದು ದೇವಾಲಯ ಇದ್ದ ಹಾಗೆ, ಓಕೆನಾ? ದೇವಾಲಯ ಇದ್ದ ಹಾಗೆ. ಇಲ್ಲಿ ಅಜ್ಞಾನವನ್ನು ತೊಲಗಿಸಿ, ಇಲ್ಲಿ ಅಜ್ಞಾನವನ್ನು ತೊಲಗಿಸಿ ಜ್ಞಾನದ ದೀಪವನ್ನು ಬೆಳಗಿಸುವರು. ಅಜ್ಞಾನವನ್ನು ತೊಲಗಿಸಿ, ಅಜ್ಞಾನವನ್ನು ತೊಲಗಿಸಿ ಜ್ಞಾನದ ದೀಪ ಬೆಳಗಿಸುವರು. ಈ ಥರನೂ ಬರಿಬೋದು, ಅಥವಾ ನೀವು ನಿಮ್ಮ ಶಾಲೆ ಹೆಸರು ಈ ತರಗತಿಯಲ್ಲಿ ಓದ್ತೀನಿ ಅನ್ನೋದನ್ನು ಕೂಡ ನೀವು ಬರಿಬೋದು. 16ನೇ ಪ್ರಶ್ನೆಗೆ ಬರ್ತೀನಿ. ಕೊಟ್ಟಿರುವ ಪದ್ಯದಲ್ಲಿ ಪ್ರಾಸಪದಗಳನ್ನು ಗುರುತಿಸು ಅಂತ ಕೇಳಿದ್ದಾರೆ. ಸೊ ಇದು ಏನಾಗಬೇಕಾಗಿತ್ತು? ಎರಡು ಸಾಲು ಬರಬೇಕಾಗಿತ್ತು. ಗರಿಮುರಿ ಜರತಾರಿ ಲಂಗ ಹಾಕಿಕೊಂಡು ಒಂದ್ಸಾಲು, ಗಿಲಿಗಿಲಿ ಕಾಲಗೆಜ್ಜೆ ದನಿ ಮಾಡಿಕೊಂಡು ಅಂತ ಇದೆ. ಸೊ ಇಲ್ಲಿ ಯಾವ ಪ್ರಾಸಪದಗಳು ಬರಬೇಕಪ್ಪ ಅಂದ್ರೆ ಅಂತ್ಯಪ್ರಾಸ ಹಾಕಿಕೊಂಡು ಮಾಡಿಕೊಂಡು ಅನ್ನೋದನ್ನ ಬರಿಬೇಕು. 17ನೇ ಪ್ರಶ್ನೆ ಬರ್ತೀನಿ. ಪಠ್ಯವನ್ನ ಓದಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸುವಂತೆ ಕೇಳಿದ್ರು. ಏನಿದೆ ನೋಡಿ. ಪುಟ್ಟರಾಜರು 1914 ಮಾರ್ಚ್ 3ರಂದು ಹಾವೇರಿ ತಾಲೂಕಿನ ದೇವಗಿರಿಯಲ್ಲಿ ಜನಿಸಿದ್ರು. ತಂದೆ ರೇವನಯ್ಯ, ತಾಯಿ ಸಿದ್ದಮ್ಮ. ಪುಟ್ಟರಾಜರು ಚಿಕ್ಕಂದಿನಿಂದಲೇ ಕಣ್ಣು ಬೇನೆಯಿಂದ ದೃಷ್ಟಿ ಕಳೆದುಕೊಂಡರು ಅಂತ ಕೇಳಿದ್ದಾರೆ. ಸೊ ಫಸ್ಟ್ ಪುಟ್ಟರಾಜರ ತಂದೆ ತಾಯಿ ಹೆಸರೇನಂತ ಕೇಳಿದ್ದಾರೆ. ಸೊ ಇಲ್ಲೇ ಇದೆ, ಪುಟ್ಟರಾಜರ ತಂದೆ ರೇವನಯ್ಯ, ತಾಯಿ ಸಿದ್ದಮ್ಮ ಅಂತಕ್ಕಂಥದ್ದು ಒಂದನೇ ಆನ್ಸರ್. ಪುಟ್ಟರಾಜರು ಎಲ್ಲಿ ಜನಿಸಿದರು ಅಂತ ಕೇಳಿದ್ದಾರೆ. ಸೊ ಪುಟ್ಟರಾಜರು 1914 ಮಾರ್ಚ್ 3ರಂದು ಹಾವೇರಿ ತಾಲೂಕಿನ ದೇವಗಿರಿಯಲ್ಲಿ ಜನಿಸಿದರು ಅನ್ನೋದನ್ನು ಉತ್ತರ ಬರೆದ್ರೆ ಎರಡು ಪ್ರಶ್ನೆ ಉತ್ತರ ಕಂಪ್ಲೀಟ್ ಆಯಿತು. 18ನೇ ಪ್ರಶ್ನೆಗೆ ಬರ್ತೀನಿ. ಒಗಟಿದೆ ನೋಡಿ. ಏನು ಒಗಟಿದೆ ನೋಡಿ. ಹಸಿರು ಪುಕ್ಕ ಸೊಗಸು ನಾಟ್ಯ ರಂಗು ರಂಗು ನೂರು ಕಣ್ಣು ನಾನ್ಯಾರು ಗೊತ್ತೇ ಅಂತ ಇದೆ. ಹಸಿರು ಪುಕ್ಕ ಸೊಗಸು ನಾಟ್ಯ, ರಂಗು ರಂಗು ನೂರು ಕಣ್ಣು ನಾನ್ಯಾರು ಗೊತ್ತೇ ಅಂತ ಇದೆ. ಹಸಿರು ಪುಕ್ಕ ಇರಬೇಕು. ಸೊಗಸು ನಾಟ್ಯ ಅಂತಂದರೆ ನವಿಲು ಅಂತ ಬರ್ತದೆ. ಉತ್ತರ ನಾನು ಕೂಡ ನಿಮಗೆ ಹೇಳ್ತೀನಿ. ಮಾದರಿಯಂತೆ ರಸಬಳ್ಳಿಗಳನ್ನು ಬರಿಬೇಕು. ಹೂ, ಪುಷ್ಪ, ಕುಸುಮ, ಸುಮ ಅಂತ ಇದೆ. ನೀರಿಗೂ ಕೂಡ ನೀವು ಏನು ಬರಿತೀರಿ? ಎಸ್, ನೀರಿಗೆ ಜಲ ಬರಿತೀರಿ. ಓಕೆ ತಾನೆ? ಜಲ ಬರಿಬೇಕು, ಜಲ ಆಗತ್ತಲ್ಲ. ಎಸ್, ನೀರಿಗೆ ಜಲ ಬರೀತಾರೆ ಅಥವಾ ಅಂಬುದಿ ಬರೀತಾರೆ, ಅಂಬುದಿ ಬರೀತಾರೆ, ಶರದಿ ಬರೀತಾರೆ. ಓಕೆ, ಈ ಥರನಾಗಿರ್ತಕ್ಕಂಥ ನೀವೇನು ಮಾಡಬೇಕಪ್ಪ ಅಂತಂದರೆ ಎಸ್, ನೀರಿಗಿರ್ತಕ್ಕಂಥ ಒಂದು 4 ಪದಗಳನ್ನು ಬರಿಬೇಕಿತ್ತು. 20ನೇ ಪ್ರಶ್ನೆ, ಮೊದಲ ವಾಕ್ಯದಲ್ಲಿ ಗೆರೆ ಎಳೆದಿರುವ ಪದದ ಅರ್ಥ ಗಮನಿಸು. ಎರಡನೇ ಸಾಲಿನಲ್ಲಿ ಬಿಟ್ಟ ಸ್ಥಳದಲ್ಲಿ ಮಾದರಿಯಂತೆ ಆ ಪದದ ವಿರುದ್ಧಾರ್ಥಕ ಪದ ಬರೆಯಿರಿ ಅಂತ ಕೇಳಿದ್ದಾರೆ. ಬೆಳಕು ಕತ್ತಲು ಅಂತಕ್ಕಂಥದ್ದು ಈಸಿ ಕೊಟ್ಟಿದ್ರು, ಒಳಗೆ ಇದೆ. ವೆರಿ ಈಸಿ, ಏನು ಬರಿಬೋದು? ಹೊರಗೆ ಅಂತಕ್ಕಂಥದ್ದನ್ನು ಬರಿಬೋದು. ಇಷ್ಟು ನಾನು ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆಯನ್ನು ಕೊಟ್ಟಿದ್ದೆ. ಆಲ್ರೆಡಿ ಇಲ್ಲಿನೂ ಕೂಡ ನಾನು ಉತ್ತರಗಳನ್ನು ಕೊಟ್ಟಿದ್ದೀನಿ. ಮೌಖಿಕ ಪ್ರಶ್ನೆಗಳಲ್ಲಿ ಬರ್ತಕ್ಕಂಥ ಉತ್ತರಗಳ ಪಟ್ಟಿಗಳಿದ್ದಾವೆ, ಪ್ರಾಯೋಗಿಕ ಪರೀಕ್ಷೆಯಲ್ಲಿ ಬರ್ತಕ್ಕಂಥ ಉತ್ತರಗಳಿದ್ದಾವೆ. ನೆಕ್ಸ್ಟ್ ನಾನು ಕೂಡ ನಿಮ್ಗೆ ಏನು ಕೊಟ್ಟಿದ್ದೆ, ಲಿಖಿತ ಪರೀಕ್ಷೆಯಲ್ಲಿ ನವಿಲು ಅಂತ ಹೇಳಿದ್ದೀನಲ್ಲ ಒಗಟು, ಅದೇ ಇದೆ ನೋಡಿ. ಇದು ಕೂಡ ನೀವು ಈ ಥರ ಬರಿಬೋದು. ಇಷ್ಟಿತ್ತು 4ನೇ ತರಗತಿಯ ಕನ್ನಡದ ಸೇತುಬಂಧ ಪೂರ್ವ ಪರೀಕ್ಷಾ ಪ್ರಶ್ನೋತ್ತರ ಪತ್ರಿಕೆ. ಸಾಫಲ್ಯ ಪರೀಕ್ಷೆ ಪ್ರಶ್ನೋತ್ತರ ಪತ್ರಿಕೆಯೊಂದಿಗೆ ಸಿಗ್ತೀನಿ. ಬಾಯ್.